ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ತನಿಖೆಗಳಾಗಿ ಅದು ಕೊನೆಯ ಕೋರ್ಟಲ್ಲಿ ಇದೆ ಕೋರ್ಟಲ್ಲಿದ್ದು ಅದನ್ನು ಮರುತನಿಖೆಗೆ ಕೋರ್ಟ್ ಮುಖಾಂತರ ಅಪೀಲ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ ಆದರೆ ಹೊಸ ಬೆಳವಣಿಗೆಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ದೂರುದ ದೂರು ನೀಡಿರುವುದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ನಾನು ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿದ್ದು ಆ ಸಂದರ್ಭದಲ್ಲಿ ಮೇಲ್ವಿಚಾರಕರ ನಿರ್ದೇಶನದಂತೆ ಹಲವಾರು ಶವಗಳನ್ನು ಹೂತಿದ್ದೇನೆ ಅದನ್ನು ನಾನು ರೆಡಿ ಇದ್ದೇನೆ ತೋರಿಸ್ತೇನೆ ಎನ್ನುವಂಥ ವಿಷಯವನ್ನು ಹೇಳಿದ್ದಾರೆ ಅದು ಕೂಡ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಇವತ್ತಿನ ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ ಒನ್ ಏಯ್ಟಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟು ಕೂಡ ಹೇಳಿಕೆ ಕೂಡ ನೀಡಿರ್ತಾನೆ ಅದರಂತೆ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಹಾಗಾಗಿ ಈ ಪ್ರಕರಣವನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನನ್ನ ಒಂದು ಹೇಳಿಕೆ ಗಂಭೀರವಾಗಿ ಪರಿಣಿಸ್ ಪರಿಗಣಿಸಬೇಕು ಯಾಕಂತ ಹೇಳಿದ್ರೆ ಇಂಥ ಒಂದು ಪ್ರಕರಣ ಬಹುಶಃ ಈ ದೇಶದಲ್ಲಿ ಹಿಂದೆಂದೂ ಕೂಡ ಆಗಿರ್ಲಿಕ್ಕಿಲ್ಲ ಅದು ಸತ್ತಿವ ಸುಳ್ಳು ಅನ್ನೋದು ಪೊಲೀಸ್ ಇಲಾಖೆ ಆದಷ್ಟು ಬೇಗ ತನಿಖೆ ಮಾಡಬೇಕು ಯಾಕಂದ್ರೆ ಕಾನೂನಿನ ತೊಡಕುಗಳಿದ್ದರೂ ಕೂಡ ಅದನ್ನು ಮೀರಿ ಸ್ವಲ್ಪ ಬೇಗ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡಬೇಕನ್ನೋದು ನಮ್ಮ ನಮ್ಮೆಲ್ಲರ ಅಭಿಪ್ರಾಯ ಹೇಳಿದ್ರೆ ಈಗಾಗಲೇ ಒಂದು ತಿಂಗಳಾಯಿತು ಆ ಒಂದು ಹೇಳಿಕೆ ಬಂದು ಅವನು ಸ್ಟೇಟ್ಮೆಂಟ್ ಕೊಟ್ಟು ಬಹುಶಃ ಹತ್ತು ದಿನಗಳು ಕಳೆದಿದೆ ಇನ್ನು ಕೂಡ ಹೂತಿರುವ ಹಣವನ್ನು ತೆಗಿಯುವಂಥ ಕೆಲಸ ಆಗ್ತಾ ಇಲ್ಲ ಆದಷ್ಟು ಬೇಗ ಪ್ರ ಏನೇ ಸಮಸ್ಯೆಗಳಿದ್ರು ಅದನ್ನೆಲ್ಲ ಒಂದು ಸರಿ ಮಾಡಿಕೊಂಡು ಆದಷ್ಟು ಬೇಗ ಈ ಒಂದು ಹೆಣಗಳನ್ನು ಅಂತ ಕೆಲಸ ಅನ್ನೋದು ನನ್ನ ಅನಿಸಿಕೆ ಇಲ್ಲಿ ನಾವು ಸ್ಪಷ್ಟವಾಗಿ ಸೌಜನ್ಯಗಳ ಪ್ರಕರಣ ಹಾಗೂ ಇದುವರೆಗೆ ಉಳಲ್ಪಟ್ಟಿರುವ ಶವಗಳ ಪ್ರಕರಣ ಏನಿದೆ ಅದಕ್ಕೆ ಸರಿಯಾದ ಒಂದು ಗಡಿ ಹಾಕ್ಕೊಂಡ್ಬಿಡಬೇಕು ಏನು ನ್ಯಾಯಿಕವಾಗಿ ಮಾತನಾಡೋದಾದರೆ ಕಾನೂನುಬದ್ಧವಾಗಿ ಮಾತಾಡೋದಾದರೆ ಸೌಜನ್ಯಗಳ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನಾವು ಸಂಬಂಧವನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ ಸಾಮಾಜಿಕ ಹೋರಾಟಗಾರರು ಮಾತನಾಡೋದು ಬೇರೆ ಥರ ನ್ಯಾಯ ಮತ್ತು ಕಾನೂನನ್ನು ಅರ್ಥಂಥವರು ಹೇಳೋ ರೀತಿ ಬೇರೆ ಥರ ಕೋರ್ಟು ಪರಿಗಣಿಸುವುದು ಕೂಡ ಬೇರೆ ಥರ ಈ ಆದರೆ ಈಗ ಗಾಣಿಗರು ಹೇಳಿದ ಹಾಗೆ ಒಬ್ಬ ವ್ಯಕ್ತಿ ಇವಾಗ ಬಂದಿದ್ದಾನೆ ಇದುವರೆಗೆ ಕಾಣಿಸ್ಕೊಳ್ತಿರಲಿಲ್ಲ ಹಿಂದೆ ಎಲ್ಲೋ ಒಂದೆರಡು ಸಲ ಫೋನ್ ಮಾಡಿದ್ದು ಬಿಟ್ಟರೆ ಆತ ಎಲ್ಲೋ ಕಾಣಿಸ್ಕೊಂಡಿರಲಿಲ್ಲ ಇವತ್ತು ಯಾರ ಮೂಲಕವೋ ವಕೀಲರ ಮೂಲಕ ಆತನನ್ನು ಪ್ರೆಸೆಂಟ್ ಮಾಡಲಾಗಿದೆ ಇದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಇದು ಎಲ್ಲೋ ಒಂದು ಕಡೆ ನಾನೇ ಹೇಳ್ತಿದ್ದಾಗೆ ಒಂದು ಬ್ಯಾಕ್ಡೋರ್ ಇನ್ವೆಸ್ಟಿಗೇಷನ್ಗೆ ದಾರಿ ಯಾರಿಗೆ ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ ಬೇರೆ ಯಾವ ಯಾವುದೋ ಪ್ರಕರಣಗಳ ತನಿಖೆಯ ಮೂಲಕ ಸೌಜನ್ಯಗಳ ಪ್ರಕರಣಕ್ಕೆ ನ್ಯಾಯವನ್ನು ದೊರಕಿಸಿಕೊಡಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ ನಾನು ಮೊದಲು ಹೇಳ್ತಿದ್ದೆ ಮಧ್ಯೆ ಮಧ್ಯೆ ಹೇಳ್ತಿದ್ದೆ ಇವತ್ತು ಹೇಳ್ತೀನಿ ನಾಳೆಯೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಪ್ರಕರಣಕ್ಕೆ ಈ ರೀತಿಯಾಗಿಯೇ ನ್ಯಾಯ ದೊರಕಲ್ಪಡುತ್ತದೆ ಮತ್ತು ಇನ್ನೊಂದು ವಿಚಾರ ಹೇಳಿದ್ದೆ ಅವತ್ತು ಅಡಕರಾಜು ಅಂತ ಹೇಳುವ ಒಬ್ಬ ಅಡಕೆ ಕಳ್ಳನ ಕಥೆಯನ್ನು ಕೂಡ ನಿಮಗೆಲ್ಲ ಹೇಳಿದ್ದೆ ಅದೇ ರೀತಿಯಾಗಿ ಒಬ್ಬ ಒಳ್ಳೆಯ ಕಳ್ಳ ಬಂದೇ ಬರ್ತಾನೆ ಸೌಜನ್ಯಗಳ ಪರವಾಗಿ ಒಬ್ಬ ದುರ್ಬಲನಾದ ಒಬ್ಬ ಕಳ್ಳನಾದರೂ ಬರ್ತಾನೆ ಸಜ್ಜನರೆಲ್ಲರೂ ಕೂಡ ಬಾಯಿಯನ್ನು ಮುಚ್ಕೊಂಡಿದ್ದಾಗ ಹೇಳುವಂಥದ್ದಕ್ಕೆ ಜೀವ ಬರ್ತಾ ಇರೋದು ನನಗೆ ಭಾಳ ಸಂತೋಷ ಆಗ್ತಾ ಇರುವಂಥದ್ದು ಅದರ ಜೊತೆಯಲ್ಲಿ ಇವತ್ತು ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅಂತಹ ವಯೋವೃದ್ಧೆ ಇವತ್ತು ಅಖಾಡಕ್ಕಿಳಿದಿರುವಂಥದ್ದು ನನಗೆ ಇನ್ನಷ್ಟು ಧೈರ್ಯ ಮತ್ತು ಇನ್ನಷ್ಟು ಶಕ್ತಿ ಬಂದಂಗಾಗಿದೆ ಇದು ಎಲ್ಲೋ ತಾಕತ್ತಿದ್ದವರೆಲ್ಲರೂ ಕೂಡ ಏನೂ ಮಾಡೋಕ್ಕಾಗದೇ ಇದ್ದಾಗ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಒಬ್ಬ ಪೌರ ಕಾರ್ಮಿಕ ಇನ್ನೇನು ವೈರಾಗ್ಯದಲ್ಲಿರುವಂತಹ ಎದೆ ತುಂಬ ನೋವನ್ನಷ್ಟೇ ಹೆಪ್ಪುಗಟ್ಕೊಂಡಿರುವಂಥ ಒಬ್ಬ ತಾಯಿ ತನ್ನ ಮಗಳನ್ನು ಹುಡುಕಾ ಹುಡ್ಕಾಡ್ತಿರುವಂಥ ಒಬ್ಬ ತಾಯಿ ಶವವಾಗಿ ಆದರೂ ಸಿಕ್ಕರೆ ಅವಳನ್ನು ಒಂದು ನಮ್ಮ ಬ್ರಾಹ್ಮಣ ಏನು ಸಂಸ್ಕಾರದ ಪ್ರಕಾರ ಒಪ್ಪ ಮಾಡಿ ಅದರ ಮೇಲೆ ಒಂದು ಗಿಡ ನೆಟ್ಟು ಒಂದು ಹೂವು ಬೆಳೆಸಿ ಅದರಲ್ಲಿ ತಾ ಮಗಳನ್ನ ನೋಡ್ಬಿಡ್ತೀನಿ ಹೇಳುವಂತಹ ಒಂದು ತಾಯಿ ಇವತ್ತು ಆಕೆಗೆ ಯಾವುದೇ ರೀತಿಯಾದಂತಹ ಏನು ಏನು ಆಸೆಗಳಿಲ್ಲ ಅಥವಾ ಜೀವನದಲ್ಲಿ ಇನ್ನೇನೋ ಸಾಧನೆ ಮಾಡಬೇಕು ಅಂತ ಹೇಳುವಂಥದ್ದು ಏನೂ ಇಲ್ಲ ಅಥವಾ ರಾಜಕೀಯವಾದಂಥ ಪ್ರೇರಣೆಗಳಿಲ್ಲ ಮತ್ತು ಎಲ್ಲ ರೀತಿಯಾದಂತಹ ಸೇಡು ಸೆಡುಗಳಿಂದ ದೂರವಾಗಿರುವ ವೈರಾಗ್ಯ ಮೂರ್ತಿಯಾದಂತಹ ತಾಯಿ ಸ್ವಯಂ ಈ ಒಂದು ಸಿಸ್ಟಮ್ ಒಳಗಡೆ ಬೇಯಲ್ಪಟ್ಟವಳು ಮತ್ತು ಗಾಯಗೊಂಡಂಥವಳು ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಮಗಳನ್ನು ಹುಡುಕುವವರೆಗೆ ತಾನು ಸಾಯಬಾರ್ದು ಅಂತ ಹೇಳುವಾಗೆ ಬದುಕ್ತಾ ಇದ್ದಾರೆ ಅವರು ನೋಡಿದ್ರೆ ಅರ್ಥ ಆಗುತ್ತೆ ಅವರನ್ನು ಡೌಟ್ ಮಾಡುವಂಥದ್ದು ಮಾನವ ಮನುಷ್ಯತ್ವಕ್ಕೆ ಮಾನವೀಯತೆಗೆ ಶ್ರೇಯಸ್ಸಲ್ಲ ಇವರೆಲ್ಲ ಬಂದಿರುವಂಥದ್ದನ್ನು ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಒಂದು ಬೆಳ್ಳಿ ರೇಖೆ ನಮ್ಮ ಮನಸ್ಸಿನಲ್ಲಿ ಹೋಗುತ್ತೆ ಈ ಎಲ್ಲ ಅಮಾಯಕ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಒಂದು ನ್ಯಾಯ ಖಂಡಿತವಾಗಲೂ ಹಾಗೇ ಆಗುತ್ತೆ ಅನ್ನುವಂಥದ್ದು ಈಗ ವಾಪಸ್ಸು ಈ ಮನುಷ್ಯ ಯಾರು ಬಂದಿದ್ದಾರೆ ಅವರ ವಿಚಾರಕ್ಕೆ ಬರ್ತೇನೆ ಅವರು ಒಂದು ಪ್ರಮುಖವಾದಂತಹ ಒಬ್ಬ ಏನು ಸಾಕ್ಷಿ ಇವತ್ತು ಯಾಕೆ ಪ್ರಮುಖವಾದ ಸಾಕ್ಷಿ ಅಂತಂದರೆ ತಾನು ಅಲ್ಲಿಯ ಧರ್ಮಸ್ಥಳದ ವ್ಯವಸ್ಥೆಯಲ್ಲಿ ಏನು ದೇವಸ್ಥಾನದ ಏನು ಅಡ್ಮಿನಿಸ್ಟ್ರೇಷನ್ ಕೆಳಗಡೆ ಕೆಲಸ ಮಾಡ್ತಿದ್ದಂತಹ ಒಬ್ಬ ಪೌರಕಾರ್ಮಿಕ ನನ್ನನ್ನು ಅಲ್ಲಿ ದುಡಿಸ್ಕೊಳ್ತಾ ಇದ್ದರು ಮತ್ತು ನನ್ನ ಮೂಲಕ ನನ್ನ ಮೂಲಕ ನೂರ ಐವತ್ತಕ್ಕೂ ಹೆಚ್ಚು ಹೆಣಗಳನ್ನು ಅಲ್ಲಿ ಹೂತಾಕಿದ್ದಾರೆ ಹಾಕಿದ್ದಾರೆ ನಾನು ಅದಕ್ಕೆ ಸಾಕ್ಷಿ ನಾನು ತೋರಿಸ್ತೇನೆ ಎಲ್ಲೆಲ್ಲಿ ನಾನು ಹೆಣಗಳನ್ನ ಕೂತಿದ್ದೀನಿ ಅಂತ ತೋರಿಸ್ತೇನೆ ಅಂತ ಹೇಳಿದ್ದು ತುಂಬ ದೊಡ್ಡ ವಿಚಾರ ಅದನ್ನು ಇವತ್ತಿನ ಶತಮಾನದ ಅತ್ಯಂತ ದೊಡ್ಡ ವಿಚಾರವಾಗಿ ನಾವು ಪರಿಗಣಿಸ್ಬೇಕಾಗತ್ತೆ ಕರ್ನಾಟಕ ಸರ್ಕಾರ ಮಾತ್ರ ಅಲ್ಲ ಕೇಂದ್ರ ಸರ್ಕಾರವೂ ಕೂಡ ಇದನ್ನು ಸ್ಪಷ್ಟವಾಗಿ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಇಷ್ಟು ದೊಡ್ಡ ಗಾತ್ರದಲ್ಲಿ ಹೆಣಗಳನ್ನು ಪೊಲೀಸರ ಗಮನಕ್ಕೆ ಬಾರದಂತೆ ಹೂತಾಕಿರುವಂತಹ ನಿದರ್ಶನಗಳು ಬೇರೆ ಎಲ್ಲೂ ಕೂಡ ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ ಹಾಗಾಗಿ ಇವತ್ತು ಆತ ಬಂದಿರುವಂಥದ್ದು ನಿಜವಾದ ಆರೋಪಿಗಳ ಒಂದು ಏನು ತೊಳ್ಳೆ ಅಂತ ಹೇಳ್ತೀವಲ್ಲ ತೊಳೆ ಅಲ್ಲ ಅಲ್ಲಾಡೋಗಿರುತ್ತೆ ಹೆದರಿಕೆ ಆಗಿರುತ್ತೆ ಅಷ್ಟು ಸಣ್ಣ ವಿಚಾರ ಅಲ್ಲ ಆದರೆ ಆತನ ಜೀವವೂ ಕೂಡ ಇವತ್ತು ಒಡಕತ್ತಿರುವಂಥದ್ದನ್ನು ನಾವು ಭಾಳ ಗಂಭೀರವಾಗಿಯೇ ಪರಿಗಣಿಸಬೇಕು ಇಲ್ಲಿ ಎಲ್ಲವನ್ನು ಸ್ಟಡಿ ಮಾಡ್ತಾ ಬಂದಾಗ ಎಲ್ಲರೂ ಹೇಳ್ತಿರುವಂಥದ್ದು ಅನನ್ಯ ಭಟ್ ತಾಯಿ ಯಾರು ಸುಜಾತ ಅವ್ರೂ ಕೂಡ ಈ ಜನ ಬಿಟ್ಟಿರಲಿಲ್ಲ ಇವರು ಅವ್ರನ್ನ ಕರ್ಕೊಂಡೋಗಿ ಕೈಯನ್ನೆಲ್ಲ ಕಟ್ಟಾಕಿ ಹೊಡೆದು ತಲೆ ಬುರುಡೆ ಹೊಡೆದು ಹಾಕುವಂಗೆ ಬಡ್ದಿದ್ದಾರೆ ಇನ್ನು ನೀನು ಇನ್ನೊಂದು ಸಲ ಬಂದರೆ ನಾವು ಬೇರೆ ರೀತಿಯಾಗಿ ನೋಡಬೇಕಾಗುತ್ತೆ ಅಂತಲೂ ಹೇಳಿದ್ದಾರೆ ಅದೇ ರೀತಿ ಎರಡು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಮ್ಮ ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು ವೆಂಕೋಬರಾವ್ ಅಂತ ಹೇಳುವಂಥವರ ಮಗ ಮಗ ಮತ್ತು ಇವೆರಡು ಇಬ್ಬರು ಸತ್ತು ಹೋದಾಗ ಹೆಣದಲ್ಲಿ ಹೆಣವಾದಾಗ ನೇತ್ರಾವತಿ ಹೊಳೆಯಲ್ಲಿ ಅವರ ಗಮನಕ್ಕೆ ಬರದೇ ಆ ಹೆಣಗಳನ್ನು ಕೂತಾಕಿದ್ರು ಹೇಳುವಂಥದ್ದು ಇದು ವಿಚಾರ ನಾನು ಹೇಳೋದಲ್ಲ ಅಥವಾ ಗಾಣಿಗರು ಹೇಳ್ತಿರೋದಲ್ಲ ಮತ್ತೊಬ್ಬ ಹೇಳ್ತಿರೋದಲ್ಲ ಈ ವಿಚಾರ ಅವತ್ತಿನ ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಿತ್ತು ಅಲ್ಲಿಯ ಬೆಳತಂಗಡಿಯ ಸಾಕ್ಷಕರಾಗಿದ್ದಂತಹ ಯಾರು ನಮ್ಮ ಬಂಗೇರರವರು ವಸಂತ ಬಂಗೇರರವರು ಆಮೇಲೆ ಇನ್ಯಾರು ಎರಡು ಜನ ಶಾಸಕರು ನಮ್ಮ ರೆಡ್ಡಿಯವರು ನಾರಾಯಣ ರೆಡ್ಡಿನ ನಾರಾಯಣ ರೆಡ್ಡಿಯವರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಬಂಗಾರಪ್ಪನವರು ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯವರು ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಅವತ್ತು ನಮ್ಮ ಮುಖ್ಯಮಂತ್ರಿ ರಾಮಕೃಷ್ಣ ಅವರು ಇವೆಲ್ಲವೂ ಕೂಡ ಅವತ್ತಿನ ಸಂಸದೀಯ ನಡವಳಿಗಳಲ್ಲಿ ಅವತ್ತು ಅಚ್ ಅಚ್ಚುಕಟ್ಟಾಗಿ ಪ್ರಕಟ ಆಗಿರುವಂಥ ವಿಚಾರ ಅವತ್ತಿನಿಂದ ಇವತ್ತಿನವರೆಗೂ ನಾವು ಅವಲೋಕನ ಮಾಡಿ ನೋಡಿದಾಗ ಯಾರೊಬ್ಬರೂ ಕೂಡ ಯಾವುದೋ ಒಂದು ಭಯಕ್ಕೆ ಸಿಲುಕಿ ಯಾವುದೋ ಒಂದು ಶಕ್ತಿಯ ಕೆಳಗಡೆ ಭಯಗೊಂಡು ಯಾವ ವಿಚಾರಗಳನ್ನು ಯಾರ ಗಮನಕ್ಕೂ ತರದ ಹಾಗೆ ಇವತ್ತು ವಾಸ ಮಾಡ್ತಿರುವಂಥದ್ದು ಭಾಳಷ್ಟು ಜನ ಮನೆ ಬಿಟ್ಟು ಓಡೋಗಿರುವಂಥದ್ದು ಜಾಗ ಖಾಲಿ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬರ್ತದೆ ಇನ್ನೂ ಇವ್ರನ್ನ ಹುಡ್ಕೊಂಡು ಹೋದಾಗ ಎಲ್ಲ ಒಂದು ಕಡೆ ನಿನ್ನ ಮಗಳು ಯಾರನ್ನೂ ಕಟ್ಕೊಂಡು ಓಡೋಗಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ಸುಜಾತ ಭಟ್ ಅವ್ರಿಗೆ ಹೇಳಿದ್ದು ಕೂಡ ಅವರೇ ಹೇಳ್ತಾ ಇದ್ದಾರೆ ಇಂಥದ್ರಲ್ಲಿ ಒಬ್ಬ ಕಟ್ಟಕಡೆಯ ಸಮುದಾಯದ ಒಬ್ಬ ಪೌರಕಾರ್ಮಿಕನಾಗಿದ್ದಂತಹ ಅವತ್ತಿನ ಅವನ ವಯಸ್ಸು ಸುಮಾರು ಹತ್ತೊಂಬತ್ತು ಅಥವಾ ಇಪ್ಪತ್ತಿರ್ಬೋದು ಆ ಯುವಕನಿಗೆ ಏನು ಶಕ್ತಿ ಇರ್ಬೋದು ಅವನು ಊರನ್ನೇ ಬಿಟ್ಟು ನಮ್ಮ ನೆರೆ ರಾಜ್ಯವನ್ನು ಸೇರ್ಕೊಂಡ್ಬಿಟ್ಟಿದ್ದಾನೆ ಇವತ್ತು ಅವನಿಗೆ ನಲವತ್ತು ನಲವತ್ತೈದು ಐವತ್ತರೊಳಗಡೆ ಒಂದು ವಯಸ್ಸಿದೆ ಇವತ್ತು ನಮ್ಮ ಎಲ್ಲರ ಒಂದು ಹೋರಾಟದ ಫಲವಾಗಿ ಭಾಳಷ್ಟು ಜನರಿಗೆ ಒಂದು ಭಯ ಹೊರಟೋಗಿರ್ಬೋದು ಅಥವಾ ಒಂದು ಸಣ್ಣ ಬೆಂಬಲ ಸಿಕ್ಕಿರ್ಬೋದು ಒಂದು ಸಣ್ಣ ಧೈರ್ಯ ಬಂದಿರ್ಬೋದು ಇದು ಖಂಡಿತವಾಗಲೂ ವರ್ಕ್ ಆಗ್ತಾ ಇರುತ್ತೆ ನಾನು ಎಲ್ಲೋ ಒಂದು ಕಡೆ ಮತ್ತೊಮ್ಮೆ ಹೇಳಿದ್ದೆ ಈ ನೋವುಂಡಂತಹ ಜನ ಅಥವಾ ಶೋಷಣೆಗೊಳಪಟ್ಟಂತಹ ಜನ ಖಂಡಿತವಾಗಲೂ ಅತ್ಯಂತ ಸಮಾಧಾನಿಗಳು ಸಮಾಧಾನದಿಂದ ನ್ಯಾಯಕ್ಕೋಸ್ಕರ ಕಾಯ ಕಾಯ್ದೆ ಕಾಯ್ತಾರೆ ಈಗ ಸ ಸುಜಾತ ಭಟ್ ಅವರಿಗೆ ತನ್ನ ಮಗಳನ್ನು ಹುಡುಕಿ ತೆಗೆಯುವ ಅಥವಾ ತನ್ನ ಮಗಳ ಹೆಣವನ್ನು ಹುಡುಕಿ ತೆಗೆಯೋದಕ್ಕಿಂತ ದೊಡ್ಡ ಜವಾಬ್ದಾರಿಯಾಗಲಿ ಆಸೆಯಾಗಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತು ಅವರು ಯಾವುದೇ ರೀತಿಯ ಭಯಕ್ಕೆ ಇನ್ನೂ ಸೇರಲಿಕ್ಕೆ ಸಾಧ್ಯವೇ ಇಲ್ಲ ಇಡೀ ಸಮುದಾಯ ತನ್ನ ಜೊತೆಯಲ್ಲಿ ಇದ ಇದೆ ಅಂತೇಳುವಂಥದ್ದು ಈಗ ಅರ್ಥ ಆಗ್ತಾ ಇದೆ ಜೊತೆಯಲ್ಲಿ ಒಬ್ಬ ಹೆಣಗಳನ್ನು ಹೂತಾಕ್ದವನು ಬಂದಿದ್ದಾನೆ ಅಂತಂದರೆ ಒಂದು ಸಣ್ಣ ಆಸೆ ಏನು ಅಂತಂದರೆ ಆ ಹೆಣಗಳೊಳಗೆ ನನ್ನ ಮಗಳ ಹೆಣ ಇರ್ಬೋದು ಏನೋ ಅಂತ ಹೇಳುವಂಥದ್ದು ಆಕೆಗಿರುವಂತಹ ಒಂದು ಆಸೆ ಹಾಗಾಗಿ ಇವತ್ತು ಸುಜಾ ಸುಜಾತ ಭಟ್ ಅವರ ಒಂದು ಬೇಡಿಕೆ ಮತ್ತು ಇಲ್ಲಿ ಹೇಳಲಿಕ್ಕೆ ಬಂದಿರುವಂಥ ಪೌರಕಾರ್ಮಿಕ ಇವರಿಬ್ಬರು ನಮಗೆ ಬಹಳ ಮುಖ್ಯ ಆಗ್ತಾರೆ ಇವರಿಬ್ಬರಿಗೂ ಕೂಡ ನಾವು ಸರಿಯಾದ ರೀತಿಯಾದಂತಹ ರಕ್ಷಣೆಯನ್ನು ಒದಗಿಸುವಂಥದ್ದು ಮತ್ತೊಂದು ಸಲ ಹೇಳ್ತಾ ಇದ್ದೇನೆ ಸಂವಿಧಾನಾತ್ಮಕವಾದಂತಹ ರಕ್ಷಣೆಯನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಸರ್ಕಾರ ನಮ್ಮ ನ್ಯಾಯಾಂಗ ಮಾಡಲೇಬೇಕಾಗುತ್ತೆ ಇದು ನಮ್ಮಲ್ಲಿರುವಂತಹ ನಾವೇ ಒಪ್ಕೊಂಡಿರುವಂತಹ ವಿಕ್ಟಿಮ್ಸ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ನಾನು ಹೇಳ್ತಾ ಇರುವಂಥದ್ದು ಈ ಪ್ರೋಟೋಕಾಲ್ ಬಗ್ಗೆ ತಿಳುವಳಿಕೆ ಇರುವಂಥವರು ಖಂಡಿತವಾಗ್ಲೂ ಇದು ಅರ್ಥ ಮಾಡ್ಕೊಳ್ತಾರೆ ವಿಟ್ನೆಸ್ಸು ವಿಕ್ಟಿಮ್ಸು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂಥವ್ರು ಅವರಿಗೆ ನೀವು ಸರಿಯಾದ ಒಂದು ರಕ್ಷಣೆಯನ್ನು ಕೊಡಲಿಲ್ಲ ಅಂತ ಅಂದರೆ ಅದರ ಕಾರಣಕ್ಕೋಸ್ಕರನೇ ಎಲ್ಲ ಕೇಸ್ಗಳು ಕೂಡ ಕುಲಾಸೆ ಆಗ್ತವೆ ಬಿದ್ದೋಗ್ತವೆ ಇವತ್ತು ನಮ್ಮ ರಾಷ್ಟ್ರದಲ್ಲಿ ನಮ್ಮ ನ್ಯಾಷನಲ್ ಕ್ರೈಮ್ ಬ್ಯೂರೋದ ಪ್ರಕಾರ ಸುಮಾರು ನೂರರಲ್ಲಿ ಹದಿನಾರು ಪ್ರಕರಣಗಳಿಗೆ ಮಾತ್ರ ನ್ಯಾಯ ಸಿಗ್ತಾ ಇರುವಂಥದ್ದು ಈ ಹದಿನಾರು ಪ್ರಕರಣಗಳಲ್ಲಿ ನ್ಯಾಯ ಯಾಕೆ ಸಿಗ್ತಾ ಇದೆ ಅಂತಂದರೆ ಅಲ್ಲಿರುವ ದೂರುದಾರರು ಮತ್ತು ಅಲ್ಲಿರುವಂಥ ಸಾಕ್ಷಿಗಳಿಗೆ ಸರಿಯಾದ ಒಂದು ಸಾಮಾಜಿಕ ಆರ್ಥಿಕ ಹಾಗೂ ನ್ಯಾಯಬದ್ಧವಾದಂತಹ ಅವರ ಜೀವಕ್ಕೆ ರಕ್ಷಣೆ ಇರೋದರಿಂದ ಬಾಕಿ ಎಲ್ಲ ಕೇಸ್ಗಳಲ್ಲೂ ನೋಡ್ತಾ ಬಂದರೆ ಅವರು ಹೋಸ್ಟೈಲ್ ಆಗ್ತಾರೆ ಅಂದರೆ ತಿರುಗಿ ಬೀಳ್ತಾರೆ ಅಂದರೆ ಯಾವುದ್ಯಾವುದೋ ಕಾರಣಕ್ಕೆ ಹಣಕಾಸಿಲ್ಲ ಕೋರ್ಟಿಗೆ ಬರಲ್ಲ ಬಂದರೂ ಕೂಡ ಆರೋಪಿಗಳ ಜೊತೆಯಲ್ಲೇ ಅವ್ರ ಕಾರಲ್ಲೇ ಬರ್ತಾರೆ ಅವ್ರ ಜೊತೇಲೆ ಇಡ್ಲಿ ವಡೆ ತಿಂತಾರೆ ಮತ್ತೆ ವಾಪಸ್ ಊರಿಗೆ ಹೋಗ್ತಾರೆ ಮತ್ತೊಂದು ದಿವಸ ಅವ್ರ ಜೊತೇಲಿ ರಾಜಿ ಮಾಡ್ಕೊಳ್ತಾರೆ ಇದನ್ನು ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಕೋರ್ಟಿನಲ್ಲಿ ಭಾಳ ಹತ್ತಿರದಲ್ಲಿ ಗಮನಿಸಿರುವ ವಿಚಾರ ಎಷ್ಟೋ ಒಳ್ಳೆ ಒಳ್ಳೆ ಕೇಸ್ಗಳೆಲ್ಲವೂ ಯಾಕೆ ಹೋಗ್ತವೆ ಅಂತಂದರೆ ವಿಕ್ಟಿಮ್ಸಿಗೆ ವಿಟ್ನೆಸ್ಗಳಿಗೆ ನಾವು ಪ್ರೊಟೆಕ್ಷನನ್ನು ಕೊಡದೇ ಇರುವ ಕಾರಣ ಹಾಗಾಗಿ ಒಳ್ಳೆಯ ವ್ಯವಸ್ಥೆ ಇರುವಂಥ ದೇಶಗಳಲ್ಲಿ ವಿಕ್ಟಿಮ್ ಮತ್ತು ವಿಟ್ನೆಸ್ಗಳ ಹೆಸರುಗಳನ್ನು ಬದಲಾಯಿಸ್ತಾರೆ ಅವರ ಗುರುತು ಪರಿಚಯಗಳನ್ನು ಬದಲಾಯಿಸ್ತಾರೆ ಅವರ ದಾಖಲೆಗಳನ್ನ ಬದಲಾಯಿಸ್ತಾರೆ ಅವರಿಗೆ ಒಳ್ಳೆಯ ಕೆಲಸ ಇಲ್ಲ ಅಂತಂದರೆ ಅಂದರೆ ಅವತ್ತಿನ ದಿನ ದಿನದ ಜೀವನ ನಡೆಸಲಿಕ್ಕೆ ಒಂದು ಕೆಲಸವನ್ನು ಒದಗಿಸುವಂಥದ್ದಾಗುತ್ತೆ ಒಂದು ಸ್ಥಳದಿಂದ ಆತನ ಹುಟ್ಟೂರು ಒಂದು ಊರಾದರೆ ಆತನನ್ನು ಶಿಫ್ಟ್ ಮಾಡಿ ಬೇರೆ ಊರಿನಲ್ಲಿ ಇರಿಸಿ ಅದನ್ನು ಕಾನ್ಫಿಡೆನ್ಷಿಯಲ್ ಆಗಿ ಇಡ್ತಾರೆ ಅವರ ಮಕ್ಕಳು ಯಾರಾದರೂ ಓದೋರಿದ್ದಾರೆ ಅವ್ರಿಗೂ ಪ್ರೊಟೆಕ್ಷನ್ ಕೊಡುವಂಥದ್ದು ಅವರಿಗೆ ಆರ್ಥಿಕ ಸಹಾಯವನ್ನು ಕೊಡುವಂಥದ್ದು ಅಂದರೆ ಯಾವುದೋ ಒಂದು ದರ್ದಿಗೋಸ್ಕರ ಅವನು ಹೋಸ್ಟೈಲ್ ಆಗಬಾರ್ದು ಅವ್ನ ಭಯ ಬೀಳಬಾರ್ದು ಅವನ ಮೇಲೆ ಕ್ವಯರ್ಷನ್ ಅಂತೇಳುವಂಥದ್ದು ಒತ್ತಡಗಳು ಒತ್ತಡಗಳಿರಬಾರ್ದು ಅವನಿಗೆ ಲೋಭಗಳು ಲೋಭಗಳು ಬರಬಾರ್ದು ಯಾವುದೇ ರೀತಿಯಾದಂಥ ಹಣಕಾಸಿನ ಲೋಭಗಳು ಬರಬಾರ್ದು ಹಾಗಾಗಿ ಯಾವುದೇ ರೀತಿಯಾದಂತಹ ನೆಪಗಳು ಆತ ಒಡ್ಡಬಾರ್ದು ಹಾಗಾಗಿ ಕೆಲವೊಂದು ದೇಶಗಳಲ್ಲಿ ಅವನಿಗೆ ಎಲ್ಲ ರೀತಿಯಾದಂತಹ ಒಂದು ರಕ್ಷಣೆಯನ್ನು ಕೊಡ್ತಾರೆ ಜೊತೆಯಲ್ಲಿ ಆತನನ್ನು ಟ್ರೀಟ್ ಮಾಡುವಂಥ ರೀತಿನೀತಿಗಳು ಬೇರೆ ಆಗ್ತವೆ ನೀವು ಆತನನ್ನು ಆತ ಬಂದ ತಕ್ಷಣ ಅವನ್ನ ಒಳಗಾಕ್ಕೊಂಡು ಬೇರೆ ರೀತಿಯಾಗಿ ಕೇಳಿದ್ರೆ ಅವನ್ನ ಗುರಾಯಿಸಿಕೊಂಡು ಕೆಕ್ಕರಿಸ್ಕೊಂಡು ನೋಡಿಕೊಂಡು ಯಾಕೆ ಬಂದಿದೆಯಾ ನೀನು ಇವಾಗ ಅಂತ ಕೇಳೋದಾದರೆ ಅವನನ್ನೇ ನೀವು ಇಂಟರಗೆಟ್ ಡ್ರಿಲ್ ಮಾಡಿ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ಗಳನ್ನ ಕೊಟ್ಟರೆ ಅವನು ಯಾಕೆ ನಿಂತ್ಕೊಳ್ತಾನೆ ಅವನನ್ನು ನೀವು ವೈಜ್ಞಾನಿಕವಾದಂತಹ ತನಿಖೆಗಳು ಇವತ್ತು ವೈ ವಿಜ್ಞಾನ ಬಹಳ ಮುಂದುವರೆದಿದೆ ತನಿಖಾ ಮಾದರಿಗಳು ದಾರಿಗಳು ಮುಂದುವರೆದಿದೆ ಯಾವ್ಯಾವ ರೀತಿಯಾದಂತಹ ಅತ್ಯುನ್ನತ ದಾರಿಗಳಿದ್ದಾವೋ ಅದಕ್ಕೆ ಅವನನ್ನು ಒಳಪಡಿಸಿ ಲೈ ಡಿಟೆಕ್ಟ್ ಮಾಡಿ ಅಥವಾ ಬ್ರೈನ್ ಮ್ಯಾಪಿಂಗ್ ಆದರೂ ಮಾಡಿ ಮತ್ತೊಂದಾದರೂ ಮಾಡಿ ಇಪ್ನೊಟೈಸ್ ಮಾಡಿ ಮತ್ತೊಂದಾದರೂ ಮಾಡಿ ಆದರೆ ಅವನನ್ನು ಘನತೆಯುಕ್ತವಾಗಿ ನಡೆಸ್ಕೊಳ್ಳುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದ್ದು ಆದ್ಯ ಕರ್ತವ್ಯ ನಿನ್ನ ಜೊತೆಯಲ್ಲಿ ನಾವು ಇದ್ದೇ ಇರ್ತೇವೆ ಅಂತ ಹೇಳುವಂಥದ್ದು ಮೂರನೇದು ಈ ತನಿಖೆಗೋಸ್ಕರ ಅತ್ಯಂತ ನೈಪುಣ್ಯತೆಯನ್ನು ಬಳಸ್ಕೊ ಒಳಗೊಂಡಿರುವಂಥ ಎಕ್ಸ್ಪೀರಿಯನ್ಸ್ ಇರುವಂತಹ ಇಂಥ ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡುವಂಥ ಒಬ್ಬ ಅಧಿಕಾರಿ ಮತ್ತು ಆ ತಂಡವನ್ನು ಸರ್ಕಾರ ನೇಮಿಸಬೇಕು ಅಂದರೆ ತುಂಬನೇ ಎಕ್ಸ್ಪೀರಿಯನ್ಸ್ ಇರಬೇಕು ಈ ವಿಚಾರದಲ್ಲಿ ಯಾರೋ ಡೆಕ್ಕ್ಯಾಂಡ್ ಡ್ಯಾರಿಗಳ ಕೈಯಲ್ಲಿ ಕೊಟ್ಟರೆ ಅದು ಯಾರೋ ಒಬ್ಬ ಸೌಜನ್ಯಗಳ ಪ್ರಕರಣದಲ್ಲಿ ಆ ಗೋಲ್ಡನ್ ಆರ್ಸಲ್ಲಿ ನಡೆಸಿದ್ನಲ್ಲ ಇನ್ವೆಸ್ಟಿಗೇಷನ್ನು ಆತನನ್ನೇ ಈ ನಮ್ಮ ಘನತೆಯುಕ್ತವಾದಂತಹ ಸಿ ಬಿ ಐ ನ್ಯಾಯಾಲಯ ಎರಿಂಗ್ ಆಫೀಷಿಯಲ್ ಅಂತ ಕರೆದಿರೋದು ಅವನನ್ನು ಎಕ್ವಿಟಲ್ ಕಮಿಟಿಯಲ್ಲಿ ಇಟ್ಟು ಅವನ ವಿಚಾರಣೆ ಮಾಡಿ ಅಂತ ಹೇಳಿರುವಂಥದ್ದು ಒಂದೊಂದು ಪದಕ್ಕೂ ನಾನು ಜವಾಬ್ದಾರಿಯುತವಾಗಿ ಮಾತಾಡ್ತೇನೆ ಈ ಕೆಲಸವನ್ನು ಸರ್ಕಾರ ಮಾಡಿದೆಯಾ ಇದುವರೆಗಾದರೂ ಮಾಡಿದೆಯಾ ಎಕ್ವಿಟಲ್ ಕಮಿಟಿ ಮಾಡಬೇಕು ಅಂತ ಹೇಳಿ ಎಷ್ಟು ವರ್ಷ ಆಯಿತು ಮೂರು ವರ್ಷ ಮೂರು ವರ್ಷದಿಂದ ಯಾಕೆ ಮಾಡಿಲ್ಲ ಅಂತ ಹೇಳೋದಕ್ಕೆ ಒಂದು ಸಮಜಾಯಸೆಯನ್ನು ಸರ್ಕಾರ ಕೊಡಿ ಎರಡು ವರ್ಷ ಆಯಿತು ಎರಡು ವರ್ಷ ಆಯಿತು ಸಾರಿ ಎರಡು ವರ್ಷದಲ್ಲಿ ಯಾಕೆ ಇದಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿಲ್ಲ ಇದು ನಮ್ಮ ವ್ಯವಸ್ಥೆ ಹಾಗಾಗಿ ನಾವು ಮತ್ತೆ ಒಂದು ಭಯ ಅಥವಾ ಒಂದು ನಮ್ಮಲ್ಲಿ ಒಂದು ಪ್ರಶ್ನೆ ಈಗ ಬಂದಿರುವ ಸಾಕ್ಷಿಗೆ ಸರಿಯಾದ ರಕ್ಷಣೆಯನ್ನು ಕೊಡಿಸ್ತಾರ ಸರಿಯಾದ ರಕ್ಷಣೆಯನ್ನು ಕೊಡಬೇಕಾಗತ್ತೆ ಆತ ನಮ್ಮ ಕಟ್ಟ ಕಡೆಯ ಜನಾಂಗದವರು ಆಗಿದ್ದಾರೆ ಮತ್ತು ತುಂಬ ಪ್ರೊಟೆಕ್ಟ್ ಆಗಬೇಕಾದಂತಹ ಜನಾಂಗ ಎಸ್ ಸಿ ಎಸ್ ಟಿಗೆ ಸೇರಿದಂತಹ ಒಬ್ಬ ಯುವಕ ಬಂದಿರುವಂಥದ್ದು ಅವನಿಗೆ ಪ್ರೊಟೆಕ್ಷನ್ ಕೊಡಬೇಕಾಗ್ತದೆ